ಪ್ರತಿಯೊಬ್ಬ ರೈತರ ಮನೆಯಲ್ಲೂ ಇದು ಇರಲೇಬೇಕ್ರಿ ಇವತ್ತು. ಯಾಕಂದರೆ ಕರೆಂಟ್ ಇರಲಿ ಬಿಡಲಿ, ನಿಮಗೆ ಕೆರೆ ಬಾವಿ ಇಲ್ಲ ತೊಟ್ಟಿಯಿಂದ ನೀರು ತೆಗಿಬೇಕು ಅಂತ ಹೇಳಿದ್ರೆ ಬರೇ ಒಂದು ಲೀಟ್ರ್ ಪೆಟ್ರೋಲ್ ಹಿಡ್ಕೊಂಡು ಗಂಟೆಗೆ ನಿಮಗೆ ನಲವತ್ತರಿಂದ ಐವತ್ತು ಸಾವಿರ ಲೀಟ್ರ್ ನೀರು ತಗೊಳಕ್ಕೆ ಯಾವಾಗಲೂ ಮನೇಲಿ ಇದ್ದಂಗೆ ಇದು. ಒಂಬೈನೂರು ಎಮ್ ಎಲ್ ಆಯಿಲ್ ನೀವು ಹಾಕ್ಬಿಟ್ರೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಗಂಟೆ ಅದು ಕೆಲಸ ಮಾಡುತ್ತೆ. ಇದು ವರ್ಷ ಫ್ಲೋಮ್ಯಾಕ್ಸ್ ಆರೂವರೆ H P petrol pump set. ಇದರಲ್ಲಿ ಮೂರು ಮೂರು ಇಂಚು ಡೆಲಿವರಿ, ಮೂರು ಇಂಚು ನಿಮಗೆ ಸಕ್ಷನ್ ಇದೆ. ಒಂದು ಲೀಟ್ರ್ ಪೆಟ್ರೋಲಲ್ಲಿ ನಿಮಗೆ ನಲವತ್ತೈದು ಸಾವಿರ ಲೀಟ್ರ್ ನೀರು ಹೊರದಬ್ಬುತ್ತೆ. ನೋಡಿ, ಇದನ್ನು ಹೆಂಗೆ ಉಪಯೋಗಿಸ್ಬೇಕು ಅಂತ ಹೇಳಿದ್ರೆ, ಮೊದಲು ನೀವು ತಂದು ಮಿಷಿನ್ನು ಎಲ್ಲ ಫಿಟ್ ಇರುತ್ತೆ, ನೀವೇನು ಫಿಟ್ ಮಾಡೋ ಅವಶ್ಯಕತೆ ಇಲ್ಲ. ಈ ಥರ ನೀರು ಎತ್ತೋದು, ನೀರು ಡೆಲಿವರಿ ಮಾಡೋ ಎರಡು ಪೈಪು ಫಿಟ್ ಮಾಡಿ, ಅದರಲ್ಲಿ ಈ ಕ್ಲಾಂಪನ್ನು ನಾವು ಮಿಷಿನ್ ಜೊತೆ ಕೊಟ್ಟಿರ್ತೀವಿ. ಆ ಕ್ಲಾಂಪನ್ನು ಕೇರ್ಫುಲ್ ಫಿಟ್ ಮಾಡಬೇಕು, ಎಲ್ಲೂ ಲೀಕೇಜ್ ಬರಬಾರ್ದು. ಅದಾದ ನಂತರ ನೀವೇನು ಮಾಡಬೇಕು, ಪೆಟ್ರೋಲ್ ಹಾಕ್ತೀರಿ ನೀವು ಮೂರುವರೆ ಲೀಟ್ರ್ ಕೆಪಾಸಿಟಿ ಟ್ಯಾಂಕು, ಅದರಲ್ಲಿ ನೀವೊಂದು ಎರಡು ಎರಡೂವರೆ ಲೀಟ್ರ್ ಪೆಟ್ರೋಲ್ ಹಾಕ್ತೀರಿ. ಎಂಜಿನ್ ಆಯಿಲು ಒಂದು ಒಂಬೈನೂರು ಎಮ್ ಎಲ್ ಹಾಕ್ಬೇಕಾಗುತ್ತೆ, ಅದನ್ನು ಹಾಕ್ತೀರಿ. ಎರಡು ಹಾಕಿದ ನಂತರ ನೀವು ಸ್ವಿಚ್ ಆನ್ ಮಾಡಬೇಕು. ಈ ಥರ ಸ್ವಿಚ್ ಆನ್ ಮಾಡಿಬಿಟ್ಟು ಈ ಥರ ಇದು ಪೆಟ್ರೋಲ್ ಆನ್ ಮಾಡ್ತೀರಿ. ಪೆಟ್ರೋಲ್ ಆನ್ ಮಾಡಿ ಚೋಕ್ ಹಾಕ್ಕೊಂಡು ಇದನ್ನು ಸ್ಟಾರ್ಟ್ ಮಾಡ್ತೀರಿ. ಸ್ಟಾರ್ಟ್ ಮಾಡಿ ಒಂದು ಹತ್ತು ಸೆಕೆಂಡ್ ನೀವು ನಿಂತ್ಕೊಳ್ಳಿ, ನೀರು ಬರುತ್ತೆ. ಈಗ ಹಳ್ಳಿಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವೊಂದು ಜಾಗದಲ್ಲಿ ನಿಮಗೆ ಕರೆಂಟ್ ಇರಲ್ಲ, ಅಲ್ಲಿ ಇದನ್ನು ಆರಾಮಾಗಿ ಇಪ್ಪತ್ತೈದು ಕಿಲೋ ಕೆ ಜಿ ವೆಯ್ಟ್ ಇರೋದ್ರಿಂದ ಬೈಕಲ್ಲಿ, ಸ್ಕೂಟ್ರಲ್ಲಿ, ಇಲ್ಲ ನೀವು ಸೈಕಲಲ್ಲಿ ಹಿಡ್ಕೊಂಡು ಹೋಗಿ ಅಲ್ಲಿ ಕಾಲುವೆಯಿಂದ, ಬಾವಿಯಿಂದ ಎಲ್ಲೆಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ ಆಳದಲ್ಲಿ ನೀರು ಹತ್ತಬೇಕು ಅಲ್ಲೆಲ್ಲ ಇದು ಉಪಯೋಗ ಆಗುತ್ತೆ. ಒಂದು ಲೀಟ್ರ್ ಪೆಟ್ರೋಲಲ್ಲಿ ಒಂದು ಗಂಟೆಯಲ್ಲಿ ನಿಮಗೆ ನಲವತ್ತರಿಂದ ನಲವತ್ತೈದು ಸಾವಿರ ಲೀಟ್ರ್ ನೀರು ಬೇಕು ಅಂತ ಹೇಳಿದ್ರೆ ನೀವು ವರ್ಷ ಫ್ಲೋಮ್ಯಾಕ್ಸ್ ಪೆಟ್ರೋಲ್ ಪಂಪ್ ಸೆಟ್ಟನ್ನು ಉಪಯೋಗಿಸಿ. Petrol pump set, diesel pump set ಏನಪ್ಪ ವ್ಯತ್ಯಾಸ ಅಂತ ಹೇಳಿದ್ರೆ, ಡೀಸೆಲ್ ಪಂಪ್ ಸೆಟ್ ಒಂದು ಐದು ಎಚ್ ಪಿದು ಹೇಗಿಲ್ಲಂದ್ರೂ ಒಂದು ನೂರೈವತ್ತು ಕೆ ಜಿ ಇರುತ್ತೆ. ಆಮೇಲೆ ಅದ್ರದ್ದು ರೇಟ್ ಎಷ್ಟೋ ಸಾವಿರ. ಇದು ನಾವು ಬರೇ ಇಪ್ಪತ್ತೈದು ಕೆ ಜಿ ಅಲ್ಯೂಮಿನಿಯಮಲ್ಲಿ, ಅದು self priming pump. Self priming pump ಅಂತ ಹೇಳಿದ್ರೆ ನೀವು ಒಂದು ಸರಿ ನೀರು ಹಾಕಿ ಸ್ಟಾರ್ಟ್ ಮಾಡಿಬಿಟ್ರೆ ಮತ್ತೆ ನೀವು ಹಗಲೆಲ್ಲ ನೀರು ಹಾಕೋ ಅವಶ್ಯಕತೆ ಇಲ್ಲ. ಒಂಬೈನೂರು ಎಮ್ ಎಲ್ ಪೆಟ್ರೋಲಲ್ಲಿ ನಿಮಗೆ ಒಂದು ಗಂಟೆಯಲ್ಲಿ ನಲವತ್ತರಿಂದ ನಲವತ್ತೈದು ಸಾವಿರ ನೀರು ಕೊಡ್ತಿತ್ತು. ಇದರಲ್ಲಿ ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ಮೊದಲನೇದು ಇದ್ರದ್ದು ವೆಯ್ಟು. ನಿಮಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ವೆಯ್ಟ್ ಇದ್ದಾಗ ನೀವು ಎಲ್ಲಿ ಬೇಕಲ್ಲಿ ತಗೊಂಡೋಗಿ ಕೆಲಸ ಮಾಡ್ತೀರಿ, ಜಮೀನಲ್ಲಿ ವರ್ಕ್ ಮಾಡ್ತೀರಿ, ಸಂಜೆ ನೀವು ಬೈಕಲ್ಲಿ ಇಟ್ಕೊಂಡು ವಾಪಸ್ ಬರ್ತೀರಿ. ಅವಾಗ ಕಳ್ತನ ಆಗುತ್ತೆ, ಇಲ್ಲ ಯಾರು ಬೇರೆ ಯಾರು ಹೊತ್ಕೊಂಡು ಹೋಗ್ತಾರೆ, ಏನೂ ನಿಮಗೆ ಸಮಸ್ಯೆ ಇಲ್ಲ. ಪೆಟ್ರೋಲ್ ಎಂಜಿನ್ ನಿಮಗೆ ಸಿಂಪಲ್ ಮೇಂಟೆನೆನ್ಸ್. ಮ್ಯಾಕ್ಸಿಮಮ್ ಏನಪ್ಪ ಅಂತ ಹೇಳಿದ್ರೆ ಒಂಬೈನೂರು ಎಮ್ ಎಲ್ ಆಯಿಲ್ ನೀವು ಹಾಕ್ಬಿಟ್ರೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಗಂಟೆ ಅದು ಕೆಲಸ ಮಾಡುತ್ತೆ. ಇವತ್ತು ಒಂಬೈನೂರು ಎಮ್ ಎಲ್ ಆಯಿಲಿಂದ ಏನು ರೇಟ್ ಇದೆ, ಮ್ಯಾಕ್ಸಿಮಮ್ ನಿಮಗೆ ಏನಪ್ಪ ಅಂದರೆ ಒಂದು ನೂರೈವತ್ತು ರೂಪಾಯಿ ಖರ್ಚು ಬರುತ್ತೆ, ಒಂದು ಇಪ್ಪತ್ತು ಗಂಟೆ ನಿಮ್ಗೆ ಕೆಲಸ ಆಗುತ್ತೆ. ಸೊ ಇದ್ರದ್ದು ಮೇಂಟೆನೆನ್ಸು ಭಾಳ ಚೀಪಾಗಿದೆ. ಇದು ನಿಮಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ ಆಳದಲ್ಲಿರೋ ನೀರೆತ್ತಕ್ಕೋಸ್ಕರ ಉಪಯೋಗಿಸ್ತಾರೆ. ತೊಟ್ಟಿಯಿಂದ ನೀವು ಜಮೀನಿಗೆ ನೀರು ಹಾಯಿಸ್ಬೋದು, ಬಾವಿಯಿಂದ ಹಾಯಿಸ್ಬೋದು, ಇಲ್ಲಾಂದರೆ ಕಾಲುವೆಯಿಂದ ಹಾಯಿಸ್ಬೋದು. ಇನ್ ಕೇಸ್ ನಿಮಗೆ ಏನಾದ್ರೂ ಬಾವಿ ನೀರು ಭಾಳ ತಳದಲ್ಲಿತ್ತು ಅಂತ ಕೂಡ ಮುಂಚೆಲ್ಲ ಏನು ಮಾಡೋರು, ಹಗ್ಗ ಕಟ್ಟಿ ಇಳಿಸೋರು, ವೆಯ್ಟ್ ಜಾಸ್ತಿ ಇದರಿಂದ. ಇದನ್ನು ಹಂಗೆ ನೀವು ಕೆಳಗಡೆ ತೊಗೊಂಡೋಗಿ ಇಡ್ಬೋದು. ಒಬ್ಬರು ಈಸಿಯಾಗಿ ಹೆಗಲ ಮೇಲೆ ಇಟ್ಕೊಂಡು ಕೆಳಗಡೆ ಒಂದು ಇಪ್ಪತ್ತೈದು ಕೆ ಜಿ ವೆಯ್ಟಲ್ಲಿ ನಿಮಗೆ ಯಾವುದೂ ಸಮಸ್ಯೆ ಇರಲ್ಲ. ಅದಕ್ಕೆ ಆಮೇಲೆ ಇದ್ರದ್ದು ಇನ್ನೊಂದು ಅಟ್ರಾಕ್ಟಿವ್ ಏನಪ್ಪ ಅಂದರೆ ಇದ್ರದ್ದು ರೇಟು. ನೀವು ಸಾಮಾನ್ಯವಾಗಿ ನಿಮಗೆ ಡೀಸೆಲ್ ಪಂಪ್ ಸೆಟ್ ತಗೊಂಡ್ರು ಶೇಕಡ ಇಪ್ಪತ್ತರಷ್ಟು ನಿಮಗೆ ಖರ್ಚು ಬರೋಲ್ಲ. ಎಲ್ಲರ ಮನೆಗೆ ಇರಲೇಬೇಕು. ಇನ್ನೊಂದು ಸರಿ ನೀವು ಪವರ್ಗೋಸ್ಕರ ಖರ್ಚು ಮಾಡಿ ಒಂದೊಂದುವರೆ ಲಕ್ಷ ರೂಪಾಯಿ ಸಬ್ಮರ್ಸಿಬಲ್ ಪಂಪ್ ಮಾಡಬೇಕು, ಇಲ್ಲಾಂದರೆ ಐವತ್ತು ಅರವತ್ತು ಸಾವಿರ ರೂಪಾಯಿ ಕೊಟ್ಟು ಡೀಸೆಲ್ ಪಂಪ್ ಸೆಟ್ ತಗೋಬೇಕು, ಯಾವುದೂ ಅವಶ್ಯಕತೆ ಇಲ್ಲ. ಭಾಳ ಡೀಸೆಲ್ ಪಂಪ್ ಸೆಟ್ಟಿಗಿಂತಾನು ಶೇಕಡ ಇಪ್ಪತ್ತೈದು ಪರ್ಸೆಂಟಲ್ಲೇ ನಿಮಗೆ ಈ ಪಂಪ್ ಸೆಟ್ ಸಿಗ್ತಾಯಿದೆ. ಪ್ರತಿಯೊಬ್ಬ ರೈತರ ಮನೆಯಲ್ಲೂ ಇದು ಇರಲೇಬೇಕು ರೀ ಇವತ್ತು. ಯಾಕಂದರೆ ಕರೆಂಟ್ ಇರಲಿ ಬಿಡಲಿ, ನಿಮಗೆ ಕೆರೆ ಬಾವಿ ಇಲ್ಲ ತೊಟ್ಟಿಯಿಂದ ನೀರು ತೆಗಿಬೇಕು ಅಂತ ಹೇಳಿದ್ರೆ ಬರೇ ಒಂದು ಲೀಟ್ರ್ ಪೆಟ್ರೋಲ್ ಹಿಡ್ಕೊಂಡು ಗಂಟೆಗೆ ನಿಮಗೆ ನಲವತ್ತರಿಂದ ಐವತ್ತು ಸಾವಿರ ಲೀಟ್ರ್ ನೀರು ತಗೊಳಕ್ಕೆ ಯಾವಾಗಲೂ ಮನೇಲಿ ಇದ್ದಂಗೆ ಇದು. ಇಲ್ಲೇ ತಯಾರು ಮಾಡಿಬಿಟ್ಟು ನಾವು ಇಲ್ಲಿಂದನೇ ನೇರವಾಗಿ ರೈತರ ಊರಿಗೆ ಕಳಿಸ್ಕೊಡ್ತಾ ಇದ್ದೀವಿ. ಅಲ್ಲಿ ನಿಮಗೆ ಅಂಗಡಿಯವರು ಒಂದು ಮಾರ್ಜಿನ್ ಇಡ್ತಾರೆ, ಅಲ್ಲಿ ನಿಮಗೆ ಸಮಸ್ಯೆ ಆಗುತ್ತೆ ಅನ್ನೋದಿರಲ್ಲ. ಆಮೇಲೆ ಅಂಗಡಿಯಲ್ಲಿ ತಗೊಂಡ್ರೆ ನಮ್ಮ ಪ್ರಾಡಕ್ಟಿಗೆ ಅವ್ರು ಸರ್ವಿಸ್ ಕೊಡ್ತಾರಂತನೂ ಗ್ಯಾರಂಟಿ ಇರಲ್ಲ. ಅದಕ್ಕೆ ನಾವೇ ಫ್ಯಾಕ್ಟ್ರಿಯಿಂದ ನೇರವಾಗಿ ರೈತರಿಗೆ ಕಳಿಸ್ಕೊಡ್ತಾ ಇದ್ವಿ. ಬಾಕ್ಸ್ ಪ್ಯಾಕ್ ಮಾಡಿಬಿಟ್ಟು ಅಲ್ಲೇ ಕಳಿಸ್ಕೊಟ್ರು ನೀವು ಅದನ್ನು ತಗೊಂಡಿದ ನಂತರ ನಿಮಗೆ ವಿಡಿಯೋ ಆನ್ಲೈನಲ್ಲಿ ಅದರಲ್ಲಿ ನಾವು ಎಜುಕೇಟ್ ಮಾಡ್ತೀವಿ ಹೇಗೆ ವರ್ಕ್ ಮಾಡಬೇಕು ಅಂತ. ಡೆಲಿವರಿ ನಿಮಗೆ ಕರ್ನಾಟಕದಲ್ಲಿ ಯಾವುದೇ ಊರಿಗಿದ್ರೂ ಮ್ಯಾಕ್ಸಿಮಮ್ ಮೂರಿಂದ ನಾಲ್ಕು ದಿನ ಒಳಗಡೆ ಬರುತ್ತೆ. ನಿಮ್ಮ ಊರಲ್ಲಿರೋ ಟ್ರಾನ್ಸ್ಪೋರ್ಟ್ ಆಫೀಸ್ವರೆಗೂ ನಾವು ತಲುಪಿಸ್ಕೊಡ್ತೀವಿ. ಅಲ್ಲಿಂದ ನೀವು ಹೋಗಿ ಯಾವುದೋ ಒಂದು ಬೈಕಲ್ಲೋ ಸ್ಕೂಟ್ರಲ್ಲೋ ಹೋಗಿ ತಗೊಂಬಂದರೆ ಆಯಿತು.